ಬೆಳಗ್ಗೆ 4 ಗಂಟೆ, ಈಗ ರಿಟರ್ನ್ ಬಿಡ್ತಾ ಇದ್ದೀವಿ. ನಾವು ದೇವಸ್ಥಾನದಿಂದ ಮುಂದೆನೇ ಇಲ್ಲೇ ಮಾಡಿದ ಟೆಂಟು. ಈಗ ರಿಟರ್ನು ಹೋಗೋದೆ. ಹರ ಹರ ಮಹಾದೇವ್. ಹತ್ತೋದು ಒಂಥರ ಕಷ್ಟ ಆದರೆ ಇಳಿಯೋದು ಇನ್ನೊಂಥರ ಕಷ್ಟ. ಈ ಕುದುರೆ ಮಧ್ಯದಲ್ಲಿ ಕಾಲುಗಳು ಬ್ರೇಕ್ ಹಾಕ್ಕೊಂಡು ಇಳಿಬೇಕು. ಬರ್ರ ಬರ್ರ ಬಾರ ಮಚ್ಚಲೈ. ಒಂದು 30% ಇಳಿದಿದ್ದೀವಿ, ಇನ್ನೂ ಒಂದು 70% ಇಳಿಬೇಕು. ಇಳಿಯೋದು ಕೂಡ ಕಷ್ಟನೇ, ಎಲ್ಲಿ ಜಾರ್ ಬೀಳ್ತೀವೋ ಅನಿಸುತ್ತೆ, ಬಿದ್ದರೆ ಅಷ್ಟೆ. ನೋಡಿ, ಬೆಳಗ್ಗೆ ಹೊತ್ತಾದರೆ ಸ್ನೋಫಾಲ್ ಈ ಥರ ಕಾಣಿಸುತ್ತೆ. ಮಧ್ಯಾಹ್ನ ಹೋಗ್ತಾ ಹೋಗ್ತಾ ಎಲ್ಲ ಕರ್ಕೋಗುತ್ತೆ. ಯಾಕೆ ಮಚ್ಚ, ಬಾ ಹೋಗೋಣ. ಇನ್ನೂ 5 ಕಿಲೋಮೀಟ್ರ್ ಬಂದಿರೋದು. ನಮಸ್ಕಾರ ಗೆಳೆಯರೇ, ಕೇದಾರ್ನಾಥ್ ನಿನ್ನೆ ಮುಗೀತು. ಇವಾಗ ಹೋಗ್ತಾ ಇರೋದು ನಾವು ಬದ್ರಿನಾಥ್. ಬದ್ರಿನಾಥ್ ಇನ್ನ 10 ಕಿಲೋಮೀಟ್ರ್ ಇದೆ. ಒಂದು ಒಳ್ಳೆ ವ್ಯೂ ಇದೆ, ತೋರಿಸ್ತೀನಿ ನೋಡಿ. ನೋಡಿ, ಬದ್ರಿನಾಥ್ 10 ಕಿಲೋಮೀಟ್ರು, ಮನಾ 14 ಕಿಲೋಮೀಟ್ರು. ಮನಾ ಬಂದು ಇಂಡಿಯಾ ಲಾಸ್ಟ್ ವಿಲೇಜ್, ಈ ಬಾರ್ಡ್ರಲ್ಲಿ, ಬಾರ್ಡರ್ ಲಾಸ್ಟ್ ವಿಲೇಜು. ನೋಡಿ, ಒಳ್ಳೆ ವ್ಯೂ ಇದೆ, ಎಲ್ಲೆಲ್ಲೂ ಬೆಟ್ಟ. ರೋಡ್ ನೋಡಿ. ಗೆಳೆಯರೇ, ಇದೆ ಬದ್ರಿನಾಥ್. ಕ್ಯೂ ಇರೋದು ಆ ಕಡೆಯಿಂದ, ಬಟ್ ನಮಗೆ ಇಲ್ಲಿ ಯಾರೋ ಒಬ್ರು ಮಿಲ್ಟ್ರಿ ಅವ್ರು ಪರಿಚಯ ಆದ್ರು. ಆ ಮಿಲ್ಟ್ರಿ ಅವರು ಅವ್ರು ಡೈರೆಕ್ಟಾಗಿ ಕರ್ಕೊಂಡು ಹೋಗ್ತವ್ರೆ, ದುಡ್ಡೇನಿಲ್ಲ. ಅವ್ರನ್ನ ಅಲ್ಲಿಂದ ಸ್ವಲ್ಪ ಪಿಕಪ್ ಮಾಡಿದ್ರಿ ಒಂದು 2 ಕಿಲೋಮೀಟ್ರು, ಅದಕ್ಕೋಸ್ಕರ ಅವ್ರು ಡೈರೆಕ್ಟಾಗಿ ಕರ್ಕೊಂಡು ಹೋಗ್ತಾರೆ ನಮ್ಮನ್ನ. ಯೂಶಲಿ 4 ಅವರ್ ಆಗುತ್ತೆ ಏನೋ.
4 ಅವರ್ ಒಂದಿನ.
4 ಅವರ್ ಆಗುತ್ತೆ. ಬಟ್ ಇವರು ನಮ್ಮನ್ನ ಡೈರೆಕ್ಟ್ ಕರ್ಕೊಂಡು ಹೋಗ್ತಾವ್ರೆ. ಇದು ಬ್ಯಾಕ್ ಗೇಟ್. ಅವರು ಮಿಲಿಟ್ರಿ ಅವರು ನಮ್ಮನ್ನ ಹಿಂದೆ ಹಿಂದೆ ಕರ್ಕೊಂಡು ಹೋಗ್ತಾವ್ರೆ. ಗೆಳೆಯರೇ, ಬದ್ರಿನಾಥ್ ದರ್ಶನ ಆಯಿತು. ಬದ್ರಿನಾಥ್ ಬೀದಿಗಳು. ಇವಾಗ ಮನಾ ವಿಲೇಜ್ಗೆ ಹೋಗ್ತಾ ಇದ್ದೀವಿ. Last village of the India ಈ ಬಾರ್ಡ್ರಲ್ಲಿ. ಅಲ್ಲೋಗಿ ತೋರಿಸ್ತೀವಿ.
Check post.
ಏನು ಗೊತ್ತಾ ಗೆಳೆಯರೇ, ಆ ಮಿಲ್ಟ್ರಿಯವರು ಅಲ್ಲಿ ಚೆಕ್ ಪೋಸ್ಟಲ್ಲಿದ್ದರು. ಅವ್ರನ್ನ ಕರ್ಕೊಂಬಿಟ್ಟು ದೇವಸ್ಥಾನ ಹತ್ರ ಬಿಟ್ಟಿದ್ದಕ್ಕೆ ಅವ್ರು ಡೈರೆಕ್ಟಾಗಿ ನಮ್ಮನ್ನು ದೇವಸ್ಥಾನ ಮುಂದೆನೇ ಪಾರ್ಕಿಂಗು ಮತ್ತು ಡೈರೆಕ್ಟ್ ಎಂಟ್ರಿ ಕೊಡ್ಸಿದ್ರು. ಇಲ್ಲಾಂದ್ರೆ 2 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕಾಯ್ತು, ದರ್ಶನಕ್ಕೆ 4 ಅವರ್ ಆಗಬೇಕಾಯ್ತು. ಬಟ್ ಅವರಿಂದ ತುಂಬ ಒಳ್ಳೇದಾಯಿತು. ಅವ್ರನ್ನ ನಾವು ಕರ್ಕೊಂಡಿದ್ದು, ಅವರು ನಮ್ಮನ್ನು ಕರ್ಕೊಂಡೋಗಿದ್ದು, ಎರಡು ಇಬ್ಬರಿಗೂ ಯೂಸ್ಫುಲ್ ಆಯಿತು. ಫಸ್ಟ್ ಇಂಡಿಯನ್ ವಿಲೇಜ್ ಮಾಣ. ಆಗಲೇ ತಪ್ಪು ಮಾಹಿತಿ ಕೊಟ್ಬಿಟ್ಟೆ. ಅವಾಗ ಲಾಸ್ಟ್ ಅಂದರೆ ನೋ, ಇಲ್ಲಿನವರು ಬಂದವರು ಫಸ್ಟು.
ಇದು ನಾವು ಈ ಸೈಡಿಂದ ಹೋದ್ರೆ ಭಾರತದ ಪ್ರಥಮ ಗ್ರಾಮ ಮಾಣ ಆಗುತ್ತೆ.
ಇದೆ.
ನಾವು ಆ ಸೈಡಿಂದ ಬಂದ್ರೆ ಭಾರತದ ಕೊನೆ ಗ್ರಾಮ ಆಗುತ್ತಿದು.
ಬಟ್ ಇದು ಈಗ ಮುಂದೆ ಹೋದರೆ ಇದು ನೇಪಾಳ. ನೇಪಾಳ ಎಲ್ಲ ನೋಡೋಣ, ಒಳಗಡೆ ಹೋಗಿ ನೋಡೋಣ ಹೆಂಗಿರುತ್ತೆ ಅಂತ ಇಲ್ಲೆಲ್ಲ. ಆಗ್ಲಿಂದ ಅಣ್ಣ ಪೋಸ್ ಮೇಲೆ ಪೋಸ್ ಕೊಡ್ತಾವನೆ. ಏನೋ ಹೆಣ್ಣು ನೋಡೋಕೆ ಫೋಟೋ ಕಳಿಸ್ಬೋದು ಅವನು ಈ ಫೋಟೋನೆಲ್ಲ. ನಮ್ಮ ನೋಡಿ, ಈ ಸೈಲೆಂಟ್ ನಿಂತವನೆ, ಹಂಗೆ ನೋಡ್ಕೊಳ್ಳಿ. ಒಂದು ಸೆಲ್ಫಿ, ಒಂದು ವಿಡಿಯೋ ಅನ್ಕೊಂಡೆ. ಯಾರ್ಕನ ಒಬ್ರು, ಯಾರ್ಕನ ಒಬ್ರು ಇದೇ ಹಿಡಿತಾನೆ ನನ್ನ ಮಗ ಅವನು. ಹಾಂ, ಅದೇ ಪೋಸು. ಲೇ ಬೇಕ್ರಾ, ಎಷ್ಟ ಹಿಡಿಸ್ಯ ಬರ ಲೇ. ನೋಡ, ಅವ್ರಿಗೂ ಟಾರ್ಚರ್ ನೋಡ್ಕ. ಇನ್ನೊಬ್ಬ ಮತ್ತೆ ಇನ್ನೊಬ್ಬ ಕೈ ಕೊಡ್ತಾನೆ ಇವಾಗ.
ಗಾಡಿ ಪಾರ್ಕ್ ಮಾಡೋಕ್ಕೆ 1 ಅವರ್ ಆಯಿತು. ನೋಡೋಣ ಬನ್ನಿ. The first village of India. ಇದು ನೋಡಿ, ಯಾವ್ದೋ ನಾಯಿ, ಕ್ರಾಸ್ ಕ್ರಾಸ್ ನಾಯಿ, ಪೊಮರಿಯನ್ ಬೀದಿ ಕ್ರಾಸ್ ಇದೆ. ಯಾವ್ದು ಇದೆ? ಏನಿದೆ? Indian village, first Indian village ಏನೋ, ಫಸ್ಟ್ ವಿಲೇಜ್ ಆಫ್ ಇಂಡಿಯಾ. ಇದೆಲ್ಲ ಸ್ವೆಟ್ರು ಕೈಯಲ್ಲಿ ಮಾಡೋದು ನೋಡಿ, ಅಮ್ಮ ಮಾಡ್ತಾ ಇದ್ದಾರೆ ಕೈಯಲ್ಲಿ. ಏನೋ ಇರುತ್ತೆ ಅಂತ ಬಂದೆ, ಬಟ್ ಎಲ್ಲ ಈ ಮನೆಗಳಿದೆ. ಅದು ಬಿಟ್ಟರೆ ಸ್ವೆಟ್ರ್ ಅಂಗಡಿಗಳು, ಟೋಪಿ ಅಂಗಡಿ, ಈ ಥರ ಇದೆ ಮನೆಗಳಷ್ಟೇ, ಬೇರೆ ಏನಿಲ್ಲ ಇಲ್ಲಿ. ಇಂಡಿಯನ್ ಫ್ಲ್ಯಾಗ್ ಮಾತ್ರ ಎಲ್ಲ ಕಡೆ ಹಾಕಿದ್ದಾರೆ ಹಿಂಗೆ ಉದ್ದೂಗು. ಇಲ್ಲೊಂದು ದೇವಸ್ಥಾನ ಇದೆ ಅಂತ, ದೇವಸ್ಥಾನ ನೋಡ್ಕೊಬರೋದು. ಒಂದೇ ಒಂದು ದೇವಸ್ಥಾನ ಇದೆ, ನೋಡ್ಕೊಬರ್ಬೇಕು ಅದು. ನೋಡಿ, ಎಲ್ಲ ಚಿಕ್ಕ ಚಿಕ್ಕ ಮನೆಗಳು. ಇದೊಂದು ದೇವಸ್ಥಾನ ಇದೆ ನೋಡಿ. ಈ ಕಡೆ ಎಲ್ಲ ಇದೇ ಥರ ದೇವಸ್ಥಾನಗಳು. ಕೇದಾರ್ನಾಥಲ್ಲಿ ಯಾವ ಥರ ಇದೆಯೋ ಅದೇ ಥರ ಇರೋದೆಲ್ಲ. ಇದು ಘಂಟಾ, ಏನೋ ಹೆಸರು ಅದು? ಘಂಟಾಕರಣ. ಈ ದೇವಸ್ಥಾನ ಹೆಸರು ಘಂಟಾಕರಣ. ಇದು ಬದ್ರಿನಾಥ ಕ್ಷೇತ್ರನ ನೋಡ್ಕೊಳೋದು, ಕ್ಷೇತ್ರಪಾಲ್ ಅಂತ. ಎಲ್ಲ ಬದ್ರಿನಾಥ್ ದೇವಸ್ಥಾನ ಇದೆ ನೋಡ್ಕೊಳ, ಈ ದೇವರೇ ನೋಡ್ಕೊಂಡ್ರಂತೆ. ಅಜ್ಜಿಗಳು ಮೀಟಿಂಗ್ ಇಕ್ಕವ್ರೆ ಮನೆ ಮುಂದೆ. ನೋಡಿ, ಮನೆ ಎಷ್ಟು ದೊಡ್ಡದಾಗಿದೆ ನೋಡಿ. ಇದು ಸರಸ್ವತಿ ನದಿ, ಅದು
ಅದು ಅಲಕ್ನಂದ ನದಿ. ಎರಡೂ ಇಲ್ಲಿ ಒಟ್ಟಿಗೆ ಕೂಡಿ ಸಂಗಮ ಆಗ್ತಾ ಇದೆ ಇಲ್ಲಿ.
ಎಲ್ಲರೂ ಕೂಡೋದು ಇಲ್ಲಿ. ನಡೀರಿ ಹೋಗೋಣ.
ನೋಡೋದು ಬಾರ್ಡ್ರ್ ಇದು ನೋಡೋದು ಆರ್ಮಿ.
ಇಲ್ಲಿ ಒಳ್ಳೊಳ್ಳೆ ರೆಸ್ಟೋರೆಂಟ್ಗಳು ತಿನ್ನೋಕೆ, ಏನಾದ್ರು ತಿನ್ಬೇಕಾದ್ರೆ ಒಳ್ಳೊಳ್ಳೆ ರೆಸ್ಟೋರೆಂಟ್ಗಳು ನೋಡಿ. ಫುಲ್ ಶೋಕಿ. ಮನ್ನಾದಲ್ಲಿರೋ ಸರಸ್ವತಿ ದೇವಸ್ಥಾನ ಇದು. ಯಾಕಂದ್ರೆ ಇಲ್ಲಿ ಸರಸ್ವತಿ ನದಿ ಹರಿತಾ ಇದೆ.
ಒಬ್ಬನೇ ಹೋಗಿ ಕೈಗೆ ಹಿಡ್ಕೊಂಡ್ ಬರ್ತಾ ಇದೀಯಾ?
ಒಬ್ಬನೇ ಹೋಗಿದೆ, ನೇನು ಬಂದು ನೀವು ಬಂದಿದ್ರಲ್ಲ.
ನಮ್ಗೆ ಗೊತ್ತಿಲ್ದಂಗೆ ತಗೊಂಬರ್ತಾ ಇದೀಯ ಅಲ್ಲಿ. ಯಾರ್ಕದು?
ಇದೇ ಥರ ಮೂರವೆ ನಮ್ಮ ಹೆಣ್ಮಕ್ಳಕ. ಒಂಥರ ಬ್ಯಾಗು ಒಳಗಡೆ ಚೈನ್ ಐತೆ, ಚೈನ್ ಹಾಕಬೇಕು ಮೂವರ್ಗೂ ಒಂದೊಂದು ಚೈನ್ ಹಾಕಿ ನೋಡಿ.
ಹಾ.
ಇಲ್ಲಿ ಬೆಲ್ಟ್ ಐತೆ ನೋಡಿ, ಈ ಬೆಲ್ಟಿಗೆ ಚೈನ್ ಹಾಕೊಂಡ್ರೆ ಮೂವರ್ಗೂ ಒಂದೊಂದು.
ಎಷ್ಟು ಕೊಟ್ಟೆ?
ಅವನು ಹೇಳ್ದ 300 ರೂಪಾಯಿ, ಕೊನೆಗೆ 250 ಬಂದ.
ಚೆನ್ನಾಗೈತೆ ಚೆನ್ನಾಗೈತೆ.
ಮನ್ನಾ ಸಿಟಿ ಮುಗೀತು,
ಈ ಕಡೆ ನೋಡಿ, ಈ ಕಡೆ.
ಇವಾಗ ಬ್ಯಾಕ್ ಟು ರಿಷಿಕೇಶ್. ಅಲ್ಲಿ ರಿಷಿಕೇಶಲ್ಲಿ ಬಂಗಿ ಜಂಪ್ ಇದೆ ಅಂತೆ. ಅಲ್ಲಿ ನೋಡಿ, ಅಲ್ಲಿ ಹಿಮ. ಏ ಹಿಮ ಅಂತಾರೆ, ಏನಂತಾರೆ ಅದನ್ನ?
ಮಂಜುಗಡ್ಡೆ.
ಮಂಜುಗಡ್ಡೆ, ಮಂಜಲ್ಲ ಮಂಜುಗಡ್ಡೆ.
ಮಂಜುಗಡ್ಡೆನೇ ಹೇಳಿದ್ ನಾನು.
Yes, bye friends.
ಈ ಸೇತುವೆ ಹೆಸರು ಬಲರಾಮ್ ಮೆಮೋರಿಯಲ್ ಬ್ರಿಡ್ಜ್ ಅಂತ.
Balram memorial bridge. Traffic jam, kilometre ಗಟ್ಟಲೆ ನಿಂತಿರ್ತಾರೆ ಹಂಗೆ.